ಸ್ನೇಹಿತರೆ, ನಾಳೆ ಜ್ಯೇಷ್ಠ ಬಹುಳ ಅಮಾವಾಸ್ಯೆ. ಈ ದಿನ ಮಣ್ಣೆತ್ತಿನ ಪೂಜೆಯನ್ನು ಮಾಡ್ತೇವೆ. ಭೂಮಿ ಮೇಲೆ ಹುಟ್ಟಿದಂಥ ಪ್ರತಿಯೊಬ್ಬರೂ ಆಹಾರ ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಾಳೆ ದಿವಸ ಆ ವೃಷಭಕ್ಕೆ ಪೂಜೆಯನ್ನು ಮಾಡಿ ಅವರ ಉಪಕಾರ ಸ್ಮರಣೆಯನ್ನು ಮಾಡಬೇಕಾಗಿದ್ದು ಪ್ರತಿಯೊಬ್ಬರ ಕರ್ತವ್ಯ. ಈ ದಿವಸ ನಾವು ಮಣ್ಣೆತ್ತನ್ನು ಪೂಜೆಯನ್ನು ಮಾಡಿ ಅವರ ಉಪಕಾರ ಸ್ಮರಣೆಯನ್ನು ಮಾಡಿದರೆ ನಮ್ಮ ಕುಲ ಉದ್ಧಾರ ಆಗ್ತದ, ಮಕ್ಕಳು ಮರಿ ಎಲ್ರಿಗೂ ಒಳ್ಳೆಯದಾಗ್ತದ ಅಂಥೇಳಿ. ನಾಳೆ ದಿವಸ ಮಣ್ಣಿನಿಂದ ಮಾಡಿದಂಥ ವೃಷಭವನ್ನು ಪೂಜೆ ಮಾಡೋದು ಬಹಳನೇ ಶ್ರೇಷ್ಠ. ಶಾಸ್ತ್ರದಲ್ಲೇ ಹೇಳ್ತದ, ನಮ್ಮ ದೇಹ ಕೂಡ ಪಂಚಭೂತಗಳಿಂದ ನಿರ್ಮಾಣ ಆಗ್ಯದ ಅಂಥೇಳಿ. ಅದಕ್ಕಾಗಿ ನಾವು 4 ದಿವಸ ಸ್ನಾನವನ್ನು ಮಾಡೋದು ಬಿಟ್ಟರೆ ಕೈ ಕಾಲು ತಿಕ್ಕೊಂಡು ನೋಡ್ರಿ, ಮಣ್ಣಿನಂಥ ವಸ್ತು ಬರ್ತದೆ. ನಮ್ಮ ದೇಹ ಕೂಡ ಮಣ್ಣಿನಿಂದ ಆಗಿದ್ದು ನಂತರ ಹೋಗುವುದು ಮಣ್ಣಿಗೆ ಅಂಥೇಳಿ. ಅದಕ್ಕಾಗಿ ನಾಳೆಯಿಂದ ಅಂದರೆ ಮಣ್ಣೆತ್ತಿನ ಅಮಾವಾಸ್ಯೆಯಿಂದ ಹಿಡಿದು ದೀಪಾವಳಿ ಕಾರ್ತಿಕ ಮಾಸ ಮುಗಿಯುವವರೆಗೂ ಎಷ್ಟು ಹಬ್ಬಗಳು ಬರ್ತಾವೋ ಅಲ್ಲೆಲ್ಲ ನಾವು ಮಣ್ಣಿನಿಂದ ಮಾಡಿದಂಥ ವಿಗ್ರಹಗಳನ್ನು ಪೂಜೆ ಮಾಡೋದು ಅತ್ಯಂತ ಶ್ರೇಷ್ಠ. ಆ ರೀತಿ ಪೂಜೆಯನ್ನು ಮಾಡೋದ್ರಿಂದ ಭೂಮಿ ತಾಯಿಗೆ ನಾವು ಕೃತಜ್ಞತೆಯನ್ನು ತೋರಿಸಿದಂತಾಗ್ತದೆ. ಶಾಸ್ತ್ರದಲ್ಲಿ ಹೇಳ್ತದ, ವರ್ಷದಲ್ಲಿ 5 ಬಾರಿ ನಾವು ಭೂಮಿಯನ್ನು ಪೂಜೆ ಮಾಡಬೇಕು. ಒಂದು ಮಣ್ಣೆತ್ತಿನ ಅಮಾವಾಸ್ಯೆ, 2 ನಾಗಪೂಜೆ, ಮೂರನೇದ್ದು ಗೋಕುಲ ಪೂಜೆ, ನಾಲ್ಕನೇದ್ದು ಗಣೇಶ ಪೂಜೆ, ಐದನೇದು ಗೌರಿ ಪೂಜೆ. ನಂತರ ದೀಪಾವಳಿಯಲ್ಲಿ ಮಣ್ಣಿನ ಹಣತೆಗಳನ್ನು ಹಚ್ಚಿ ಆ ಒಂದು ಕಾರ್ತಿಕ ಮಾಸ ಮುಗೀತಂದರೆ ಚಾತುರ್ಮಾಸ ಮುಗೀತದ ಅಂಥೇಳಿ. ನಾಳೆಯಿಂದ ಚಾತುರ್ಮಾಸ ಶುರು ಆಗೋದಿಲ್ಲ. ಚಾತುರ್ಮಾಸ ಶುರು ಆಗೋದು ನಾನೆಲ್ಲ ನಿಮಗೆ ಹೇಳ್ಕೊಡ್ತೀನಿ. ಅಷ್ಟೇ ಅಲ್ಲ, ನಾಳೆ ದಿವಸ ಆಷಾಢ ಶುಕ್ರವಾರ ಪೂಜೆ ಮಾಡಲಿಕ್ಕೆ ಬರುವುದಿಲ್ಲ. ಯಾಕಂದರೆ ನಾಳೆ ಇನ್ನೂ ಜ್ಯೇಷ್ಠ ಮಾಸ ಇರ್ತದೆ. ಯಾವಾಗ ಪ್ರತಿಪದ ಕಾಲು ಹಾಕ್ತದೋ ಆವಾಗ ಮಾತ್ರ ನಾವು ಜ್ಯೇಷ್ಠ ಮಾಸ ಮುಗಿದು ಆಷಾಢ ಅಂತ ಹೇಳಿ ಹಿಡಿಬೇಕಾಗ್ತದೆ. ಅದಕ್ಕಾಗಿ ಜ್ಯೇಷ್ಠ ಮಾಸದ ಶುಕ್ರವಾರ ಪೂಜೆ ಮಾಡೋರು ನಾಳೆ ಮಾಡಲಿಕ್ಕೆ ಹೋಗಬೇಡ್ರಿ, ನಾಳೆ ದಿವಸ ಸಂಕಲ್ಪವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ಅಮಾವಾಸ್ಯೆ ಶುಕ್ರವಾರ ಪೂಜೆ ಪ್ರತಿ ವಾರ ಪ್ರತಿ ಅಮಾವಾಸ್ಯೆ ಹೇಗೆ ಮಾಡ್ತಿದ್ರು ಹಾಗೆ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ನಾಳೆ ವಿಶೇಷವಾಗಿ ಮೃಣ್ಮಯ ಈ ವೃಷಭ ವಾಹನ ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಹೇಗೆ ಮಾಡಬೇಕು ಹೇಳ್ಕೊಡ್ತೀನಿ. ಆ ರೀತಿ ಮಾಡಿರಿ, ನಿಮ್ಮ ಮಕ್ಕಳಿಗೂ ಒಳ್ಳೆಯದಾಗ್ತದೆ. ಇನ್ನು ಬರುವಂಥ ಚಾತುರ್ಮಾಸದಲ್ಲಿ ಪ್ರತಿಯೊಂದು ಪೂಜೆಯನ್ನು ಶಾಸ್ತ್ರೋಕ್ತ ಸಂಕಲ್ಪಪೂರ್ವಕವಾಗಿ ಹೇಳ್ಕೊಡ್ತೀನಿ, ಮಾಡ್ತಾ ಹೋಗ್ರಿ. ನಿಮ್ಮ ಕುಲ ತಾನೇ ಉದ್ಧಾರ ಆಗ್ತದೆ, ಮಕ್ಕಳಿಗೂ ಒಳ್ಳೆಯದಾಗ್ತದೆ. ಇನ್ನು ತಡ ಮಾಡೋದು ಬೇಡ, ನನಗೂ ಸಮಯದ ಅಭಾವದ. ಅದಕ್ಕಾಗಿ ಮಣ್ಣೆತ್ತಿನ ಅಮಾವಾಸ್ಯೆ ದಿವಸ ಏನೇನು ತಯಾರಿ ಮಾಡ್ಕೊಳ್ಬೇಕು, ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು ಹೇಳ್ಕೊಡ್ತೀನಿ ಬರ್ರಿ. ಇಲ್ಲಿ ಇನ್ನೊಂದು ವಿಷಯನ ಹೇಳ್ತೇನೆ ನೋಡ್ರಿ. ನಿಮಗೆ ದೇವ್ರ ಮನೆಯಲ್ಲಿ ಅಷ್ಟೊಂದು ಜಾಗ ಇಲ್ಲ ಅನ್ನೋರಾದರೆ ದೇವ್ರ ಮನೆ ಬಿಟ್ಟು ಹೊರಗಡೆ ಕೂಡ ಮಾಡ್ಬೋದು, ಹಾಲ್ನಲ್ಲಿ ಕೂಡ ಮಾಡ್ಬೋದು. ಯಾರೂ ಮುಟ್ಲಾರ್ದಂಥ ಚಿಕ್ಕ ಮಕ್ಕಳು ಇಲ್ಲ ನಮ್ಮ ಮನೆಯಲ್ಲಿ ಅಂದರೆ ಏನೂ ಧಕ್ಕೆ ಆಗಲಾರ್ದೆ ಹಂಗಿದ್ರೆ ನೀವು ಹಾಲ್ನಲ್ಲಿ ಕೂಡ ಒಂದು ಕಡೆ ಇಟ್ಟು ಮಾಡಬಹುದು. ಇನ್ನು ಅಡುಗೆ ಮನೆಯಲ್ಲಿ ಸ್ಥಾನ ಇದ್ದರೆ ಅಲ್ಲಿ ಕೂಡ ಮಾಡಬಹುದು. ಇನ್ನು ಈಗಾಗಲೇ ಹೇಳಿದೆ, ಮಣ್ಣೆತ್ತಿನ ಅಮಾವಾಸ್ಯೆ ಅಂತಲೇ ಶಾಸ್ತ್ರ ಹೇಳ್ತದ. ಅಂದಮೇಲೆ ನಾವು ಮಣ್ಣುಗಳಿಂದನೇ ಎತ್ತನ್ನು ಮಾಡಬೇಕಾಗ್ತದೆ. ನಿಮ್ಮ ಊರಲ್ಲಿ ಸಿಕ್ಕರೆ ಆ ಹಂತ ಎತ್ತುಗಳನ್ನು ತಂದು ಪೂಜೆ ಮಾಡಿರಿ. ಇಲ್ದಿದ್ರೆ ಮಣ್ಣನ್ನು ತೆಗೆದುಕೊಂಡು ನಿಮ್ಗೆ ಯಾವ ರೀತಿ ಬರುತ್ತೋ ಆ ರೀತಿ ಎರಡು ಕಣ್ಣು ಮೂಗು ಎಲ್ಲ ಮಾಡಿ ಆ ರೀತಿ ಮಣ್ಣನ್ನು ಎತ್ತನ್ನು ರೂಪದಲ್ಲಿ ಇಟ್ಟು ಪೂಜೆಯನ್ನು ಮಾಡಬಹುದು. ಬಹಳಷ್ಟು ಮಂದಿ ಬೆಳ್ಳಿ ಬಸವಾದ, ಕಲ್ಲಿನ ಬಸವಾದ ಅಂಥೇಳಿ ಕಮೆಂಟ್ಸನ್ನು ಹಾಕ್ತೀರಿ. ದಯವಿಟ್ಟು ಮಣ್ಣೆತ್ತಿನ ಅಮಾವಾಸ್ಯೆ ಅಂದರೆ ಶಾಸ್ತ್ರೋಕ್ತವಾಗಿ ಮಣ್ಣೆತ್ತಿನ ಅಮಾವಾಸ್ಯೆನೇ ಆಚರಣೆ ಮಾಡಬೇಕು. ಅದಕ್ಕಾಗಿ ಬೆಳ್ಳಿ ಆಗಲಿ ಕಲ್ಲಾಗಲಿ ಮತ್ತು ಯಾವುದೇ ಒಂದು ವಿಗ್ರಹಗಳನ್ನ ಪೂಜೆ ಮಾಡಲಿಕ್ಕೆ ಬರೋದಿಲ್ಲ. ನಿಮಗೆ ಎತ್ತನ್ನು ಮಾಡಲಿಕ್ಕೆ ಬರಲಿಲ್ಲ ಅಂತಂದರೂ ಒಂದು ಮುಟ್ಟಿಗೆ ಮಣ್ಣನ್ನು ಇಟ್ಕೊಂಡು ಅದನ್ನು ಎತ್ತು ಅಂತ ತಿಳ್ಕೊಂಡು ಅಲ್ಲಿ ಎತ್ತಿನ ಒಂದು ಈಶ್ವರನ ಅನುಗ್ರಹದಿಂದ ನಾನು ಬಸವನನ್ನು ಪೂಜೆ ಮಾಡ್ತಾ ಇದ್ದೇನೆ ಅಂತ ಮನಪೂರ್ವಕವಾಗಿ ಪೂಜೆ ಮಾಡಿದರೆ ಅದು ಕೂಡ ಭಗವಂತನಿಗೆ ಮುಟ್ತದೆ. ಯಾಕಂದರೆ ಎಲ್ರಿಗೂ ಎತ್ತು ಮಾಡಲಿಕ್ಕೆ ಬರೋದಿಲ್ಲ, ಕೆಲವೊಂದು ಕಡೆ ಸಿಗುವುದಿಲ್ಲ, ಅಂಥವರು ಆ ರೀತಿ ಮಾಡ್ಬೋದು. ಇನ್ನು ನೀವು ಎಲ್ಲಿ ಪೂಜೆ ಮಾಡ್ತೀರಾ ಅಲ್ಲಿ ಸ್ವಚ್ಛವಾಗಿ ಒರೆಸಿ ಒಂದು ಮಣೆಯನ್ನು ಇಟ್ಕೊಳ್ರಿ. ಸಣ್ಣ ಮಣೆನೋ ದೊಡ್ಡ ಮಣೆನೋ ನಿಮ್ಮ ಮನೆಯಲ್ಲಿ ಯಾವ ರೀತಿ ಇರ್ತದ ಮಣೆಯನ್ನು ಇಟ್ಕೊಂಡು ಅದ್ರ ಮೇಲೆ ನೀಟಾಗಿ ರಂಗವಲ್ಲಿಯನ್ನು ಹಾಕ್ಕೊಳ್ರಿ. ನಾಳೆ ತಲೆ ಮೇಲೆ ಸ್ನಾನವನ್ನು ಮಾಡಬೇಡ್ರಿ, ಹೆಗಲ ಮೇಲೆ ಸ್ನಾನ ಸಾಕು. ಯಾಕಂದರೆ ಅಮಾವಾಸ್ಯೆ ದಿವಸ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಲಿಕ್ಕೆ ಬರೋದಿಲ್ಲ. ಇನ್ನು ದೀಪವನ್ನು ಈ ರೀತಿ ಜೋಡು ದೀಪವನ್ನು ಹಚ್ಚಿಟ್ಕೊಂಡು ಆ ರಂಗವಲ್ಲಿ ಮೇಲೆ ಒಂದು ತಟ್ಟೆಯನ್ನು ಇಟ್ಕೊಳ್ರಿ. ಇಟ್ಕೊಂಡು ಅದರಲ್ಲಿ ನಾವು ಈ ವೃಷಭ, ಮೃಣ್ಮಯ ವೃಷಭವನ್ನು ಕೂಡಿಸ್ಬೇಕಾಗ್ತದೆ. ಈ ರೀತಿಯಾಗಿ ಆಸನ ಅಂತ ಹೇಳ್ತೇವೆ. ದೇವತೆಗಳಿಗೆ ಆಸನ ಹಾಕಿ ಈ ರೀತಿಯಾಗಿ ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡ್ಮೇಲೆ ನಮಗೆ ಇನ್ನು ಪೂಜೆಗೆ ಏನೇನು ತಯಾರಿ ಮಾಡ್ಕೊಳ್ಬೇಕು, ಗೆಜ್ಜೆ ವಸ್ತ್ರ ಎಷ್ಟು ಇಟ್ಕೋಬೇಕು ತೋರಿಸ್ತೇನೆ ನೋಡ್ರಿ. ಎಲ್ಲ ಇಟ್ಕೊಂಡು ಕೂತ್ಬಿಡ್ರಿ. ಹೂಗಳು ಬೇಕಾಗ್ತದೆ. ಗೆಜ್ಜೆ ವಸ್ತ್ರ 16 16 + 2 ಅಂಥೇಳಿ ಒಟ್ಟು 32 + 2 ಗೆಜ್ಜೆ ವಸ್ತ್ರ. ಆ ಗೆಜ್ಜೆ ವಸ್ತ್ರ ಬೇರೆ ಬೇರೆ ಮಾಡಬೇಡ್ರಿ. ಒಟ್ಟು 32 ಗೆಜ್ಜೆ ಇರುವಂಥ ಒಂದೇ ವಸ್ತ್ರ ಸಾಕು 2 ಗೆಜ್ಜೆ ಏರಿಸ್ಲಿಕ್ಕೆ. ತಾಂಬೂಲ, ದಕ್ಷಿಣೆ, ಆರತಿ ಇಟ್ಕೊಳ್ಬೇಕು, ಹೂಗಳನ್ನ ಇಟ್ಕೊಳ್ಬೇಕು, ಸಂಕಲ್ಪಕ್ಕೆ ನೀರು ಬೇಕು, ಪೂಜೆಗೆ ಕಲಶ ತುಂಬಿಟ್ಕೋಬೇಕು, ಮತ್ತು ಆರತಿ ಇಟ್ಕೊಳ್ಬೇಕು. ಆ ನೈವೇದ್ಯ ಆದಮೇಲೆ ತಾಂಬೂಲ ದಕ್ಷಿಣೆಯನ್ನು ತೋರಿಸ್ಬೇಕಾಗ್ತದೆ. ತಾಂಬೂಲ ದಕ್ಷಿಣೆಯನ್ನು ಇಟ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಎಲ್ಲ ಇಟ್ಕೊಂಡ್ಮೇಲೆ ಈ ರೀತಿಯಾಗಿ ವೃಷಭದ ಮುಂದೆ ಧಾನ್ಯವನ್ನು ಇಡಬೇಕು. ಯಾವುದಾದ್ರೂ ಗೋಧಿ, ಅಕ್ಕಿ, ಬೇಳೆ, ಕಡಲೆ ಏನು ಇಡ್ತೀರೋ ಇಡಬೇಕು. ಒಂದರಲ್ಲಿ ನೀರಿಡಬೇಕು. ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಈಗ ನಾವು ಆಸನವನ್ನು ಹಾಕ್ಕೊಂಡು ನಮ್ಮ ಬಲಗಡೆ ದೇವರ, ಅಂದರೆ ನಮ್ಮ ಬಲಭಾಗ ದೇವರ ಹತ್ರ ಬರಬೇಕು. ಆ ರೀತಿಯಾಗಿ ನಾವು ದೇವರ ಮುಂದೆ ಆಸನವನ್ನು ಹಾಕ್ಕೊಂಡು ಪೂಜೆಗೆ ಕೂತ್ಕೊಳ್ಬೇಕು. ಪೂಜೆ ಕೂತ್ಕೊಂಡ್ಮೇಲೆ ನಿಮ್ಮ ಕುಲದೇವರಿಗೆ, ಗಣಪತಿಗೆ ನಮಸ್ಕಾರ ಮಾಡಿ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪವಿಲ್ಲದಂಥ ಪೂಜೆ ನಿರ್ವಿಕಲ್ಪ ಅನ್ನಿಸ್ಕೊಳ್ತದೆ. ಇನ್ನು ನಾಳೆ ವಿಶೇಷತೆ ಏನದ ಅಂದ್ರೆ ಶುಕ್ರವಾರ ಆರ್ದ್ರ ನಕ್ಷತ್ರ, ವೃದ್ಧಿ ಯೋಗ, ಚಂದ್ರ ಮಿಥುನ ರಾಶಿಯಲ್ಲಿ ಸ್ಥಿತನಿದ್ದಾನೆ.
ಇಂತಹ ಒಂದು ಶುಭಯೋಗದಲ್ಲಿ ನಾವು ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಶುರು ಮಾಡೋಣ. ಸಂಕಲ್ಪದಲ್ಲಿ ಬಹಳನೇ ವಿಶೇಷತೆ ಇರ್ತದೆ, ಅದನ್ನು ನೀವು ಸರಿಯಾಗಿ ಕೇಳಿಸ್ಕೋಬೇಕು. ಹೇಳಲಿಕ್ಕೆ ಹೋಗಬೇಡ್ರಿ. ಬ್ರಾಹ್ಮಣರಿಂದ ಹೇಳಿಸಿಕೊಂಡಂಥ ಸಂಕಲ್ಪ ಬೇಗನೆ ಇಷ್ಟಾರ್ಥ ಈಡೇರ್ತದ ಅಂಥೇಳಿ ಬ್ರಾಹ್ಮಣರನ್ನ ಮನೆಗೆ ಕರೆಸಿ ಪೂಜೆಯನ್ನು ಮಾಡಿಸ್ತಾರೆ. ಅದಕ್ಕಾಗಿ ಸಂಕಲ್ಪ ಹೇಳ್ತೀನಿ, ನೀವು ಕೇಳಿದ್ರಿ ಸಾಕು. ಮಮ ಅಂತ ಹೇಳ್ತೀನಿ. ಇಲ್ಲಿ ನಿಮ್ಮ ಹೆಸರನ್ನು, ಗೋತ್ರ ಗೊತ್ತಿದ್ದರೆ ಹೇಳ್ಕೊಳ್ಬೇಕು, ನಕ್ಷತ್ರ ಗೊತ್ತಿದ್ದರೆ ಹೇಳ್ಕೊಳ್ರಿ, ರಾಶಿ ನಕ್ಷತ್ರ ಎಲ್ಲ ಹೇಳ್ಕೊಳ್ರಿ. ಈಗ ಶುರು ಮಾಡ್ತೀನಿ. ಮಮ ಸಹ ಪರಿವಾರಸ್ಯ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯಾದಿ ಅಭಿವೃದ್ಧಿಪೂರ್ವಕಂ ಸಮಸ್ತ ಮಂಗಲವಾಪ್ತ್ಯರ್ಥಂ ಜ್ಯೇಷ್ಠ ಅಮಾವಾಸ್ಯಾಯಾಂ ಪ್ರತಿವಾರ್ಷಿಕಂ ಕುಲಾಚಾರತ್ವೇನ ವಿಹಿತಂ ಸಸ್ಯಾಭಿವೃದ್ಧ್ಯರ್ಥಂ ಇತಿ ಬಾಧಾ ವಿನಾಶಿ ಸುವೃಷ್ಟ್ಯಾದಿ ಪ್ರಾಪ್ತ್ಯಾ ಧನಧಾನ್ಯ ಸಮೃದ್ಧ್ಯರ್ಥಂ ಶ್ರೀ ಉಮಾಮಹೇಶ್ವರ ದೇವತಾ ಪ್ರೀತ್ಯರ್ಥಂ. ಇಲ್ಲಿ ಉಮಾಮಹೇಶ್ವರ ಪ್ರೀತಿ ಇಲ್ಲದೆ ನಾವು ಪೂಜೆಯನ್ನು ಮಾಡಲಿಕ್ಕೆ ಬರುವುದಿಲ್ಲ. ಮೃಣ್ಮಯ ವೃಷಭ ಪೂಜನಂಚ ಕರಿಷ್ಯೆ ತದಂಗತ್ವೇನ ಆಸನಾದಿ ಕಲಶ ಘಂಟ ಪೂಜನಂಚ ಕರಿಷ್ಯೆ ಅಂಥೇಳಿ ನೀವು ಇಟ್ಕೊಂಡಿರುವಂಥ ಕಲಶ ಅವೆಲ್ಲವನ್ನು ಪೂಜೆ ಮಾಡ್ಕೊಳ್ಬೇಕಾಗ್ತದ. ಗಣಪತಿ ಸ್ಮರಣೆ ಮಾಡಿ ನಮಸ್ಕಾರ ಮಾಡಿ ನಂತರ ವೃಷಭ ಧ್ಯಾನವನ್ನು ಮಾಡ್ಕೊಳ್ಬೇಕು. ಕೈ ಮುಗಿರಿ. ಧರ್ಮಸ್ತ್ವಂ ವೃಷರೂಪೇಣ ಜಗದಾನಂದಕಾರಕ ಅಷ್ಟಮೂರ್ತಿರಧಿಷ್ಠಾನಂ ಅತಃಪಾಹಿ ಸನಾತನ. ಧ್ಯಾನವನ್ನು ಮಾಡಿಕೊಂಡು ನಂತರ ಶ್ರೀ ಮೃಣ್ಮಯ ವೃಷಭದೇವತಾಭ್ಯೋ ನಮಃ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಅಕ್ಷತೆಯನ್ನು ಹಾಕಬೇಕು. ಅಕ್ಷತೆಯನ್ನು ಹಾಕಿದ ಮೇಲೆ ಆಸನ, ನೀವು ತಟ್ಟೆ ಏನಿಟ್ಟಿರ್ತೀರಲ್ಲ ಅದು ಆಸನ ಆಗ್ತದೆ. ಅದರೊಳಗೆ ಮತ್ತೆ ಅಕ್ಷತೆಯನ್ನು ಹಾಕಿ ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಒಂದು ಹೂವನ್ನು ತೆಗೆದುಕೊಳ್ಬೇಕು. ಏನು ಕಲಶ ಪೂಜೆ ಮಾಡಿ ಇಟ್ಕೊಂಡಿರ್ತಿರಲ್ಲ ಅದರಿಂದ ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತ್ಯೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಹೂವಿನಿಂದಲೇ 3 ಸಲ ಪ್ರೋಕ್ಷಣೆಯನ್ನು ಮಾಡಿ ಆ ಹೂವನ್ನು ನಂದಿಯ ಒಂದು ಪಾದದಲ್ಲಿ ಇಡಬೇಕು. ನಂತರ ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಅಷ್ಟಗಂಧವನ್ನು ಇಟ್ಕೊಂಡಿರಬೇಕು. ಗಂಧಂ ಸಮರ್ಪಯಾಮಿ ಅಂಥೇಳಿ ಉಂಗುರ ಬೆರಳಿನಿಂದ ಗಂಧವನ್ನು ಹಚ್ಚಬೇಕು. ಇಲ್ಲಿ ಶಿವ ಪಾರ್ವತಿಯರ ಸನ್ನಿಧಾನ ಇರ್ತದ ಅಂತ ಹೇಳ್ಕೊಂಡು ಅರಿಶಿನ ಕುಂಕುಮ ಏರಿಸಬೇಕು. ಪಾರ್ವತಿ ದೇವಿ ಇರ್ತಾಳೆ, ಅದಕ್ಕಾಗಿ ಅರಿಶಿನ ಕುಂಕುಮ ಏರಿಸಬೇಕು. ನಂತರ ಹೂಗಳನ್ನು ಏರಿಸಬೇಕು. ನಾನಾ ಥರದ ಹೂಗಳನ್ನ ಏರಿಸಿ ಪತ್ರಿ ಸಿಕ್ಕರೆ ಪತ್ರಿಗಳನ್ನ ಕೂಡ ಏರಿಸಬೇಕು. ಪತ್ರಿಯನ್ನು ಏರಿಸಿ ಹೂ ಮಾಲೆಯನ್ನು ಏರಿಸಿ ಇಲ್ಲಿ ನಂದಿ ಅಷ್ಟೋತ್ತರನ ಹಾಕಿರ್ತೀನಿ.
ಈ ಒಂದು ನಂದಿ ಅಷ್ಟೋತ್ತರ ಹೇಳ್ತಾ ನಿಮ್ಮ ಕಡೆ ಏನು ಹೂ ಇರ್ತಾವೋ, ಪತ್ರಿ ಇರ್ತದೋ ಅದನ್ನು ಏರಿಸಿದರೆ ಅದು ಶಿವನಿಗೆ ಮುಟ್ಟುತ್ತದ. ಅದಕ್ಕೆ ನಂದೀಶ ಅಂಥೇಳಿ ಶಿವನನ್ನು ಹೇಳ್ತೀವಿ. ಈ ವಿಡಿಯೋ ಕೆಳಗೆ ಅಷ್ಟೋತ್ತರವನ್ನು ಹಾಕಿರ್ತೇನೆ, ಅದನ್ನು ನೀವು ಹೇಳ್ತಾ ಹೂವನ್ನು ಏರಿಸ್ಬೋದು. ನಂತರ ಧೂಪ ದೀಪ ಮಾಡಿ ಆಗ ಮುಂದೆ ಕಾಳು ಇಟ್ಟಿರ್ತಿರಲ್ಲ, ನೈವೇದ್ಯವನ್ನು ಮಾಡ್ಬೋದು. ಅದಾದಮೇಲೆ ಅಡುಗೆ ನೈವೇದ್ಯ ಏನು ಇಟ್ಕೊಂಡಿರ್ತೀರಲ್ಲ, ಅಂದರೆ ನೀವು ಅಮಾವಾಸ್ಯೆಗೆ ಏನೇನು ಅಡುಗೆ ಮಾಡಿರ್ತೀರಿ ಆ ಎಲ್ಲವನ್ನು ಕುಲದೇವರಿಗೆ, ಮತ್ತು ನೀವು ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಮಾಡಿದರೆ ನಂತರ ಈ ವೃಷಭ ಮೃಣ್ಮಯ ವೃಷಭ ದೇವರಿಗೂ ಕೂಡ ಅದನ್ನೇ ನೈವೇದ್ಯವನ್ನು ಮಾಡಬೇಕು. ಅಂದರೆ ಬೇರೆ ಬೇರೆ ಬಡಿಸ್ಬೇಕು. ಕುಲದೇವರಿಗೆ ಮಹಾನೈವೇದ್ಯ ಇರ್ತದೆ. ನಂತರ ದೇವತೆಗಳಿಗೆ ಎಷ್ಟು ಪೂಜೆ ಮಾಡಿರ್ತೀರೋ ಅಷ್ಟು ದೇವತೆಗಳಿಗೆ ನೀವು ಪೂಜೆಯನ್ನು ನೈವೇದ್ಯ ಬೇರೆ ಬೇರೆಯಾಗಿ ಬಡಿಸಿ ನೈವೇದ್ಯವನ್ನು ಮಾಡಬೇಕು. ನಂತರ ಆರತಿಯನ್ನು ನೀವು ಕುಲದೇವರಿಗೆ ಒಟ್ಟಿಗೆ ಆರತಿ ಮಾಡಿದರೂ ನಡೀತದೆ. ಕುಲದೇವರಿಗೆ, ಲಕ್ಷ್ಮಿಗೆ ಮತ್ತು ಮೃಣ್ಮಯ ವೃಷಭ ದೇವರಿಗೆ ಎಲ್ರಿಗೂ ಒಟ್ಟಿಗೆ ಆರತಿ ಮಾಡ್ಬೋದು. ಬೇರೆ ಬೇರೆ ಹಾಡನ್ನು ಹಾಡಿ ಆರತಿಯನ್ನು ಮಾಡಿ ನಂತರ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಅಕ್ಷತೆಯನ್ನು ಹಾಕಬೇಕು. ಇದಾದಮೇಲೆ ಮಾರನೇ ದಿವಸ ನೀವು ಅಕ್ಷತೆಯನ್ನು ಹಾಕಿ ಹಾಲು ಸಕ್ಕರೆ ನೈವೇದ್ಯ ತೋರಿಸಿ, ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಬಂದು ಹಾಲು ಸಕ್ಕರೆ ನೈವೇದ್ಯ ತೋರಿಸಿ ಆ ವೃಷಭ ವಾಹನವನ್ನು, ಅಂದರೆ ಏನು ಪೂಜೆ ಮಾಡಿರ್ತೀರಲ್ಲ ಮಣ್ಣೆತ್ತನ್ನು ತೆಗೆದುಕೊಂಡು ಹೋಗಿ ತುಳಸಿಯಲ್ಲೋ ಅಥವಾ ನೀವು ಯಾವುದಾದ್ರೂ ಗಿಡದ ಪಾಟ್ನಲ್ಲಿ ಅವನನ್ನು ಇಟ್ಟುಬಿಡಬೇಕು. ಮತ್ತೆ ಯಾಕಂದರೆ ಈ ವರ್ಷ ಪೂಜೆ ಮಾಡಿದ್ದು ಮುಂದಿನ ವರ್ಷ ಪೂಜೆ ಮಾಡಲಿಕ್ಕೆ ಬರೋದಿಲ್ಲ. ಯಾವುದೇ ಮಣ್ಣಿನ ವಿಗ್ರಹಕ್ಕೆ ಒಂದು ಸಲ ಮಾತ್ರ ಪೂಜೆ ಇರ್ತದೆ. ಸ್ನೇಹಿತರೆ, ಈ ಶಾಸ್ತ್ರೋಕ್ತವಾಗಿ ಶಾಸ್ತ್ರದಲ್ಲಿ ಹೇಳಿದಂಥ ಪೂಜೆಗಳನ್ನ ಮಾಡಿ ನಮ್ಮ ಬದುಕು ಕೂಡ ಸುಂದರವಾಗಿರ್ತದೆ. ನಮ್ಮ ಮಾಡಿದಂಥ ಕೆಟ್ಟ ಕರ್ಮಗಳು ತಾನಾಗಿಯೇ ಕಳೆದು ಜೀವನ ಸುಂದರವಾಗ್ತದಂತ. ಅದಕ್ಕಾಗಿ ನಾನು ಪ್ರಯತ್ನ ಪಟ್ಟು ಈ ಚಾತುರ್ಮಾಸದಲ್ಲಿ ಎಲ್ಲ ಪೂಜೆಗಳನ್ನು ಸರಿಯಾಗಿ ವಿಧಿವಿಧಾನಗಳನ್ನು ಹೇಳ್ಕೊಡ್ತೀನಿ. ಪ್ರತಿಯೊಂದು ಪೂಜೆಯನ್ನು ಮಾಡಿರಿ, ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗ್ತದೆ ನೀವೇ ಎಷ್ಟೋ ಜನರು ಕಮೆಂಟ್ಸನ್ನು ಹಾಕಿ ಹೇಳ್ತಿರ್ತಾರ, ನೋಡ್ತೀರಿ. ಅದಕ್ಕಾಗಿ ಇವತ್ತಿನ ನಾಳೆಯ ಪೂಜೆ ನಿಮ್ಮದೇ ನಾಳೆಯಿಂದ ಶುರು ಆಗ್ತದೆ. ಮುಂದೆ ಎಲ್ಲ ಪೂಜೆಗಳನ್ನು ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕ ಯಾವ ರೀತಿ ನಮ್ಮಲ್ಲಿ ನಮ್ಮ ಪೂರ್ವಜರು ನಮಗೆ ಈ ರೀತಿ ಹೇಳ್ಕೊಟ್ಟಾರೋ ಅದನ್ನೆಲ್ಲವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಅದೇ ರೀತಿಯಾಗಿ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.